ಸಂಕಲ್ಪವೇ ನಿಮ್ಮ ಶಸ್ತ್ರವಾಗಿರುವ ವೃಶ್ಚಿಕ ರಾಶಿಯವರೇ ನಮಸ್ಕಾರ. ಸೆಪ್ಟೆಂಬರ್ ತಿಂಗಳು ನಿಮ್ಮ ಜೀವನದ ಸಾಗರದಲ್ಲಿ ದೊಡ್ಡ ಅಲೆಗಳನ್ನು ಎಬ್ಬಿಸಲು ಸಿದ್ಧವಾಗಿದೆ. ಒಂದು ಕಡೆ ನಿಮ್ಮನ್ನು ಅಧಿಕಾರದ ಪೀಠದಲ್ಲಿ ಕೂರಿಸುವ ರಾಜಯೋಗ ಸಿದ್ಧವಾಗಿದ್ದರೆ, ಇನ್ನೊಂದು ಕಡೆ ನಿಮ್ಮ ಬೆನ್ನ ಹಿಂದೆ ಇರಿಯಲು ಕಾಯುತ್ತಿರುವ ಗುಪ್ತ ಶತ್ರುಗಳ ಅಪಾಯವೂ ಇದೆ. ಯಾವುದು ಆ ರಾಜಯೋಗ? ಯಾರು ಆ ಗುಪ್ತ ಶತ್ರುಗಳು? ನಿಮ್ಮ ಬದುಕಿನ ಪ್ರತಿ ತಿರುವನ್ನು ನಿರ್ಧರಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜೈ ಧನಲಕ್ಷ್ಮಿ ಎಂದು ಕಾಮೆಂಟ್ ಮಾಡಿ. ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ ಅಂದರೆ ಕುಜ. ಕುಜನೆಂದರೆ ಧೈರ್ಯ, ಶಕ್ತಿ, ಪರಾಕ್ರಮ ಮತ್ತು ಭೂಮಿ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಕುಜನು ನಿಮಗೆ ಅದಮ್ಯ ಚೈತನ್ಯವನ್ನು ನೀಡಲಿದ್ದಾನೆ. ಜೊತೆಗೆ ಭಾಗ್ಯಸ್ಥಾನದಲ್ಲಿ ಗುರುವಿನ ಸಂಚಾರ ಮತ್ತು ಲಾಭ ಸ್ಥಾನದಲ್ಲಿ ಸೂರ್ಯನ ಸಂಚಾರವು ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯಲಿದೆ. ಈ ಗ್ರಹಗಳ ಸಂಯೋಗವನ್ನು ನೋಡಿದರೆ ಸೆಪ್ಟೆಂಬರ್ ತಿಂಗಳು ನಿಮಗೆ ಬಹುಪಾಲು ಶುಭ ಫಲಗಳನ್ನೇ ಹೊತ್ತು ತರಲಿದೆ. ನಿಮ್ಮ ಗುರಿ ಸಾಧನೆಗೆ ಬೇಕಾದ ಎಲ್ಲ ಶಕ್ತಿಯೂ ನಿಮ್ಮಲ್ಲಿರುತ್ತದೆ. ಆದರೆ ಈ ಪ್ರಜ್ವಲಿಸುವ ಸೂರ್ಯನ ಹಿಂದೆ ಒಂದು ಕರಾಳ ನೆರಳು ಕೂಡ ಇದೆ. ಆ ಕಠಿಣ ಸವಾಲಿನ ಬಗ್ಗೆ ಮುಂದೆ ವಿವರವಾಗಿ ತಿಳಿಯೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದ ವಿವಿಧ ಆಯಾಮಗಳಲ್ಲಿ ಆಗಲಿರುವ ಶುಭ ಬದಲಾವಣೆಗಳನ್ನು ನೋಡೋಣ. ವೃಶ್ಚಿಕ ರಾಶಿಯವರು ತಮ್ಮ ಕೆಲಸದಲ್ಲಿ ತೀಕ್ಷ್ಣತೆ ಮತ್ತು ಕಾರ್ಯತಂತ್ರಕ್ಕೆ ಹೆಸರುವಾಸಿ. ಈ ತಿಂಗಳು ನಿಮ್ಮ ಈ ಗುಣವೇ ನಿಮಗೆ ಅತ್ಯುನ್ನತ ಸ್ಥಾನವನ್ನು ತಂದುಕೊಡಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಸಂಶೋಧನಾ ಮನೋಭಾವ ಮತ್ತು ಸಮಸ್ಯೆಗಳ ಮೂಲವನ್ನು ಪತ್ತೆಹಚ್ಚುವ ನಿಮ್ಮ ಸಾಮರ್ಥ್ಯದಿಂದಾಗಿ ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ಬಹಳವಾಗಿ ಮೆಚ್ಚಿಕೊಳ್ಳುತ್ತಾರೆ. ಬಡ್ತಿ, ಜವಾಬ್ದಾರಿಯುತ ಹುದ್ದೆ ಅಥವಾ ವಿದೇಶಿ ಪ್ರಾಜೆಕ್ಟ್ಗಳಿಗೆ ನಿಮ್ಮನ್ನು ಆಯ್ಕೆ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ನಿಮ್ಮ ತಂತ್ರಗಾರಿಕೆಯಿಂದ ಸ್ಪರ್ಧಿಗಳನ್ನು ಸುಲಭವಾಗಿ ಮಣಿಸುವಿರಿ. ನಿಮ್ಮ ರಾಶ್ಯಾಧಿಪತಿಯೇ ಆದ ಕುಜನು ಲಾಭ ಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಆದಾಯದ ಮೂಲಗಳು 100 ಪಟ್ಟು ಹೆಚ್ಚಾಗಲಿವೆ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಲಾಭವನ್ನು ಕಾಣುವಿರಿ. ನಿಮ್ಮ ಬಹುಕಾಲದ ಆಸೆಗಳು ಮತ್ತು ಕನಸುಗಳು ಈಡೇರುವ ಸಮಯವಿದು. ಯಾವ ಕೆಲಸ ಮಾಡಿದರೂ ಲಾಭ ಸಿಗುತ್ತಿಲ್ಲ, ವ್ಯಾಪಾರದಲ್ಲಿ ನಷ್ಟವಾಗುತ್ತಿದೆ, ಸಂಬಳ ಹೆಚ್ಚಾಗುತ್ತಿಲ್ಲ, ಬಡ್ತಿ ಸಿಗುತ್ತಿಲ್ಲ ಎಂಬ ಎಲ್ಲಾ ಕೊರಗುಗಳು ದೂರವಾಗುವ ಕಾಲ ಸನ್ನಿಹಿತವಾಗಿದೆ. ನಿಮ್ಮ ಶಕ್ತಿ ಮತ್ತು ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ನಿಮ್ಮ ಕೈ ಸೇರಲಿದೆ. ರಿಯಲ್ ಎಸ್ಟೇಟ್, ಇಂಜಿನಿಯರಿಂಗ್, ವೈದ್ಯಕೀಯ, ವಿಶೇಷವಾಗಿ ಸರ್ಜರಿ, ಸೈನ್ಯ, ಪೊಲೀಸ್ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿರುವವರಿಗೆ ಇದು ಸುವರ್ಣಯುಗ. ನಿಮ್ಮ ಧೈರ್ಯ ಮತ್ತು ನಿರ್ಧಾರಗಳಿಂದ ದೊಡ್ಡ ದೊಡ್ಡ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಅಪಾರವಾದ ಹಣ ಗಳಿಸಲಿದ್ದೀರಿ. ಕೃಷಿಕರಂತೂ ಈ ಸಮಯದಲ್ಲಿ ಉತ್ತಮವಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಈಗ ತೆಗೆದುಕೊಳ್ಳುವಂತಹ ನಿರ್ಧಾರ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಧನಲಾಭಕ್ಕೆ ಕಾರಣವಾಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ವಿಶೇಷ ಸೂಚನೆ. ಜೀವನದಲ್ಲಿ ತುಂಬಾ ಕಷ್ಟಪಡುತ್ತಿದ್ದೇನೆ, ಯಾವ ಕೆಲಸವೂ ಸರಿ ಹೋಗುತ್ತಿಲ್ಲ, ನಾನು ಏನು ಮಾಡಿದರೂ ಜೀವನದಲ್ಲಿ ಮುಂದೆ ಬರಲು ಆಗುತ್ತಿಲ್ಲ ಎನ್ನುವವರು ಭೂಮಿ ತಾಯಿಯನ್ನು ನಂಬಿ. ಅಂದರೆ ನಿಮ್ಮ ಜಮೀನಿದ್ದರೆ ಅಲ್ಲಿ ಏನಾದರೂ ಸಾಧನೆ ಮಾಡಲು ಒಂದು ಚಿಕ್ಕ ರಿಸ್ಕ್ ತೆಗೆದುಕೊಳ್ಳಿ. ವೃಶ್ಚಿಕ ರಾಶಿಯವರು ಪಡುವ ಕಷ್ಟಕ್ಕೆ ಭೂಮಿಯು ಎಂದು ಕೈಬಿಡುವುದಿಲ್ಲ. ಇನ್ನು ವೃಶ್ಚಿಕ ರಾಶಿಯ ನಿರುದ್ಯೋಗಿಗಳಿಗೂ ಈ ಸಮಯ ಉತ್ತಮವಾಗಿದೆ. ತುಂಬಾ ದಿನಗಳಿಂದ ಇಂಟರ್ವ್ಯೂಗಳ ಮೇಲೆ ಇಂಟರ್ವ್ಯೂ ಅಟೆಂಡ್ ಮಾಡುತ್ತಲೇ ಇದ್ದೀರಾ, ಆದರೂ ನಿಮಗೆ ಸರಿಹೊಂದುವಂತಹ ಕೆಲಸ ಸಿಗುತ್ತಿಲ್ಲ. ಇದು ಶನಿಯ ದೃಷ್ಟಿ. ಶನಿಯು ನಿಮಗೆ ಅತ್ಯುತ್ತಮವಾದದ್ದನ್ನೇ ಕೊಡುತ್ತಾನೆ. ಶನಿಯ ಗುಣವೇ ಹೀಗೆ ಎಲ್ಲಾ ಕೆಲಸಗಳನ್ನು ವಿಳಂಬ ತೋರುವುದು.
ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕಂತೆ ನಿಮ್ಮ ನಿರೀಕ್ಷೆಗೂ ಮೀರಿದ ಫಲ ನಿಮ್ಮದಾಗಲಿದೆ. ನಿಮ್ಮ ಕಠಿಣ ಪರಿಶ್ರಮವನ್ನು ಎಂದಿಗೂ ನಿಲ್ಲಿಸಬೇಡಿ. ಈಗ ಸಿಗುವಂತಹ ಕೆಲಸಗಳನ್ನೇ ಶ್ರದ್ಧೆಯಿಂದ ಮಾಡಿ, ಅದು ನಿಮ್ಮನ್ನು ಮುಂದಿನ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಹೆಚ್ಚಿನ ಸಂಬಳ ಸಿಗುವ ಕೆಲಸಕ್ಕೆ ನಾನು ಹೋಗುವುದು ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಬೇಡಿ. ಈಗ ಸಿಗುವಂತಹ ಕೆಲಸಕ್ಕೆ ಮೊದಲು ಸೇರಿಬಿಡಿ. ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಮುಂದಿನ ಮಟ್ಟಕ್ಕೆ ಹೋಗಬಹುದು. ನಿಮ್ಮ ರಾಶ್ಯಾಧಿಪತಿ ಕುಜ ಮತ್ತು ಭಾಗ್ಯಾಧಿಪತಿ ಗುರು ಇಬ್ಬರೂ ನಿಮಗೆ ಸಹಕರಿಸುವುದರಿಂದ ಹಣಕಾಸಿನ ಸ್ಥಿತಿ ಅತ್ಯುತ್ತಮವಾಗಿರುತ್ತದೆ. ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಿಂದ, ಹಿರಿಯರ ಆಸ್ತಿಯಿಂದ ಅಥವಾ ನೀವು ಊಹಿಸದ ಮೂಲಗಳಿಂದ ಧನಾಗಮನವಾಗಲಿದೆ. ಹಿಂದಿನ ಸಾಲಗಳನ್ನು ತೀರಿಸಿ ಆರ್ಥಿಕವಾಗಿ ಸದೃಢರಾಗುವಿರಿ. ಈ ತಿಂಗಳು ಹೊಸ ಜಮೀನು, ಮನೆ ಖರೀದಿಸುವ ಅಥವಾ ಮನೆ ನವೀಕರಣ ಮಾಡುವ ಯೋಗವಿದೆ. ನಿಮ್ಮ ಶಕ್ತಿ ಮತ್ತು ಅಂತಸ್ತನ್ನು ಹೆಚ್ಚಿಸುವಂತಹ ವಸ್ತುಗಳನ್ನು ಖರೀದಿಸುವಿರಿ. ಆದರೆ ಕುಜನ ಪ್ರಭಾವದಿಂದ ಆತುರದ ನಿರ್ಧಾರ ತೆಗೆದುಕೊಂಡು ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುವುದರಿಂದ ಹೂಡಿಕೆ ಮಾಡುವಾಗ ಎಚ್ಚರಿಕೆ ವಹಿಸಿ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಮಿಶ್ರಫಲ ಎನ್ನಬಹುದು. ನಿಮ್ಮಲ್ಲಿ ಅಗಾಧವಾದ ಶಕ್ತಿ ಮತ್ತು ಉತ್ಸಾಹವಿರುತ್ತದೆ. ಆದರೆ ಅದೇ ಶಕ್ತಿಯನ್ನು ಸರಿಯಾಗಿ ಬಳಸದಿದ್ದರೆ ರಕ್ತದೊತ್ತಡ, ಆತಂಕಗಳಂತಹ ಸಮಸ್ಯೆಗಳು ಎದುರಾಗಬಹುದು. ವಾಹನ ಚಲಾಯಿಸುವಾಗ ಅತ್ಯಂತ ಜಾಗರೂಕರಾಗಿರಿ. ನಿಮ್ಮ ರೋಗನಿರೋಧಕ ಶಕ್ತಿ ಉತ್ತಮವಾಗಿದ್ದರೂ ನಿಮ್ಮ ತಿನ್ನುವ ಹವ್ಯಾಸ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಬಹುದು. ಆದಷ್ಟು ಸಾತ್ವಿಕ ಆಹಾರವನ್ನೇ ಸೇವಿಸಿ, ಶುಚಿತ್ವ ಇರುವಂತಹ ಕಡೆಯಲ್ಲಿ ಮಾತ್ರ ಊಟ ಮಾಡಿ. ಇನ್ನು ಸಾಮಾನ್ಯವಾಗಿ ವಯೋವೃದ್ಧರಲ್ಲಿ ಮಧುಮೇಹ ಮತ್ತು ರಕ್ತದೊತ್ತಡ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ಳಬಹುದು. ನಿಮ್ಮ ಕೋಪ ಮತ್ತು ಆಕ್ರಮಣಕಾರಿ ಸ್ವಭಾವವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ, ಇಲ್ಲದಿದ್ದರೆ ಅದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮವನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯುತ್ತಮ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಮತ್ತು ಗೌರವ ಸಿಗುತ್ತದೆ. ನೀವು ಕುಟುಂಬದ ಆಧಾರಸ್ತಂಭವಾಗಿ ನಿಲ್ಲುವಿರಿ. ಆದರೆ ನಿಮ್ಮ ಕಠಿಣ ನಿಲುವುಗಳಿಂದ ಕೆಲವೊಮ್ಮೆ ಮನಸ್ತಾಪಗಳು ಉಂಟಾಗಬಹುದು. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯಿರಿ. ಪ್ರೀತಿಯಲ್ಲಿರುವ ಜೋಡಿಗಳು ತಮ್ಮ ಸಂಬಂಧವನ್ನು ಮದುವೆಯ ಹಂತಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸಬಹುದು. ಆದರೆ ಐದನೇ ಮನೆಯಲ್ಲಿರುವ ಶನಿಯ ಪ್ರಭಾವದಿಂದ ನಿಮ್ಮಿಬ್ಬರ ನಡುವೆ ಅನಾವಶ್ಯಕ ಅನುಮಾನ ಅಥವಾ ಜಗಳಗಳು ಉಂಟಾಗಬಹುದು. ಪರಸ್ಪರ ಅರ್ಥ ಮಾಡಿಕೊಂಡು ಸಾಗುವುದು ಮುಖ್ಯ. ಒಂಟಿಯಾಗಿರುವ ವೃಶ್ಚಿಕ ರಾಶಿಯವರಿಗೆ ಗುರುಬಲದಿಂದ ಉತ್ತಮ ವಿವಾಹ ಪ್ರಸ್ತಾಪಗಳು ಕೂಡಿಬರುವ ಸಾಧ್ಯತೆ ಇದೆ. ನಿಮ್ಮ ಗಂಭೀರ ಮತ್ತು ಆಕರ್ಷಕ ವ್ಯಕ್ತಿತ್ವಕ್ಕೆ ಮನಸೋಲುವವರ ಸಂಖ್ಯೆ ಹೆಚ್ಚು. ಆದರೆ ಸಂಬಂಧಕ್ಕೆ ಮುಂದಾಗುವ ಮುನ್ನ ಕೂಲಂಕಷವಾಗಿ ಯೋಚಿಸಿ. ಪಾಲುದಾರಿಕೆಯ ವ್ಯವಹಾರವನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಪಾಲುದಾರಿಕೆ ಮಾಡುವ ಮೊದಲು ಅವರ ಸಂಕ್ಷಿಪ್ತ ಇತಿಹಾಸವನ್ನು ತಿಳಿದುಕೊಳ್ಳಿ. ಆತುರದ ನಿರ್ಧಾರ ತೆಗೆದುಕೊಳ್ಳಬೇಡಿ. ವಿವಾಹಿತರ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯವಿರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆ. ಅವರಿಂದ ನಿಮಗೆ ಆರ್ಥಿಕ ಲಾಭವೂ ಆಗಬಹುದು. ವಿದ್ಯಾರ್ಥಿಗಳಿಗೆ ತಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿದೆ. ಆದರೆ ಶನಿಯ ಪ್ರಭಾವದಿಂದ ಏಕಾಗ್ರತೆಯ ಕೊರತೆ ಮತ್ತು ಆಲಸ್ಯ ಕಾಡಬಹುದು. ಕಠಿಣ ಪರಿಶ್ರಮದಿಂದ ಮಾತ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಾಧ್ಯ. ಉನ್ನತ ಶಿಕ್ಷಣದಲ್ಲಿ ಸಂಶೋಧನೆ, ವಿಜ್ಞಾನ, ಇತಿಹಾಸದಂತಹ ವಿಷಯಗಳಲ್ಲಿ ಆಳವಾದ ಜ್ಞಾನ ಸಂಪಾದಿಸುವಿರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ನಿಮ್ಮದಾಗಲಿದೆ. ಇಲ್ಲಿಯವರೆಗೆ ಎಲ್ಲವೂ ನಿಮ್ಮ ಹಿಡಿತದಲ್ಲಿದೆ ಎನಿಸುತ್ತಿದೆಯಲ್ಲವೇ? ಅಧಿಕಾರ, ಹಣ, ಗೌರವ, ಪ್ರೀತಿ ಎಲ್ಲವೂ ನಿಮ್ಮದಾಗುವ ಸೂಚನೆಗಳಿವೆ. ಆದರೆ ನಾನು ಮೊದಲೇ ಹೇಳಿದಂತೆ ಒಂದು ಕಠಿಣ ಪರೀಕ್ಷೆ ನಿಮ್ಮ ದಾರಿಗೆ ಅಡ್ಡವಾಗಿ ನಿಂತಿದೆ.
ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ಶನಿ ಮತ್ತು ರಾಹುವಿನ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಮಾತಿನಿಂದಲೇ ಸಂಕಷ್ಟ ಮತ್ತು ರಹಸ್ಯ ಶತ್ರುಗಳ ಕಾಟ ಎಂಬ ಪರೀಕ್ಷೆ ಎದುರಾಗಲಿದೆ. ನಿಮ್ಮ ಮಾತೇ ನಿಮಗೆ ಮಾರಕವಾಗಬಹುದು. ನೀವು ನೇರವಾಗಿ ಮತ್ತು ಕಠಿಣವಾಗಿ ಮಾತನಾಡುವ ಸ್ವಭಾವದವರು. ಆದರೆ ಈ ತಿಂಗಳು ನಿಮ್ಮ ಮಾತಿನಿಂದಲೇ ಆಪ್ತರನ್ನು, ಸ್ನೇಹಿತರನ್ನು ಮತ್ತು ಸಹೋದ್ಯೋಗಿಗಳನ್ನು ದೂರ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಸಣ್ಣ ವಿಷಯಕ್ಕೆ ದೊಡ್ಡ ಜಗಳವಾಗಿ ಸಂಬಂಧಗಳು ಹಾಳಾಗಬಹುದು. ಇದಲ್ಲದೆ ರಾಹುವಿನ ಪ್ರಭಾವದಿಂದ ನಿಮ್ಮ ಬೆನ್ನ ಹಿಂದೆ ಶತ್ರುಗಳು ಹುಟ್ಟಿಕೊಳ್ಳಬಹುದು. ಕಚೇರಿಯಲ್ಲಿ ನಿಮ್ಮ ಯಶಸ್ಸನ್ನು ಸಹಿಸದವರು ನಿಮ್ಮ ವಿರುದ್ಧ ಪಿತೂರಿ ನಡೆಸಬಹುದು. ನೀವು ನಂಬಿದವರಿಂದಲೇ ಮೋಸ ಹೋಗುವ ಸಾಧ್ಯತೆ ಇದೆ. ಇದು ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಬಹುದು ಮತ್ತು ನಿಮ್ಮಲ್ಲಿ ಎಲ್ಲರ ಬಗ್ಗೆಯೂ ಅನುಮಾನ ಮೂಡುವಂತೆ ಮಾಡಬಹುದು. ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆಯ ಹಿಂದೆಯೂ ಒಂದು ಪರಿಹಾರದ ದಾರಿ ಇರುತ್ತದೆ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು 108 ಬಾರಿ ಜಪಿಸಿ. ಇದು ನಿಮ್ಮ ರಾಶ್ಯಾಧಿಪತಿಯನ್ನು ಬಲಪಡಿಸಿ ನಿಮಗೆ ಧೈರ್ಯವನ್ನು ನೀಡುತ್ತದೆ. ಪ್ರತಿ ಶನಿವಾರ ಶನೇಶ್ವರನಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ ಮತ್ತು ಕಾಗೆಗಳಿಗೆ ಅನ್ನವನ್ನು ಇಡಿ. ಇದು ಶನಿಯಿಂದ ಬರುವ ಅಡೆತಡೆಗಳು ಮತ್ತು ವಿರೋಧಿಗಳ ಕಾಟವನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ ದುರ್ಗಾ ದೇವಿಯನ್ನು ಪ್ರಾರ್ಥಿಸಿ. ರಾಹುವಿನಿಂದ ಉಂಟಾಗುವ ಮೋಸ ಮತ್ತು ಗುಪ್ತಶತ್ರುಗಳ ಬಾಧೆಯಿಂದ ದುರ್ಗೆಯು ನಿಮ್ಮನ್ನು ರಕ್ಷಿಸುತ್ತಾಳೆ. ಈ ತಿಂಗಳ ನಿಮ್ಮ ಮೂಲಮಂತ್ರ ಮಾತಿನಲ್ಲಿ ಹಿಡಿತವಿರಲಿ, ಮೌನವೇ ಶಕ್ತಿಯಾಗಲಿ. ಮಾತನಾಡುವ ಮುನ್ನ 100 ಬಾರಿ ಯೋಚಿಸಿ. ಹಾಗಾದರೆ ವೃಶ್ಚಿಕ ರಾಶಿಯವರೇ, ಸೆಪ್ಟೆಂಬರ್ ತಿಂಗಳು ನಿಮಗೆ ರಾಜಯೋಗವನ್ನು ಹೊತ್ತು ತರುತ್ತಿರುವ ಸುವರ್ಣಾವಕಾಶ. ಒಂದು ಕಡೆ ನಿಮ್ಮನ್ನು ಅಧಿಕಾರದ ಶಿಖರಕ್ಕೆ ಏರಿಸುವ ಗ್ರಹಗಳ ಬೆಂಬಲವಿದೆ. ಮತ್ತೊಂದು ಕಡೆ ನಿಮ್ಮ ತಾಳ್ಮೆ ಮತ್ತು ವಿವೇಕವನ್ನು ಪರೀಕ್ಷಿಸುವ ಶತ್ರುಗಳ ಮತ್ತು ನಿಮ್ಮ ಮಾತಿನ ಸವಾಲಿದೆ. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ, ನಿಮ್ಮ ಸಹಜವಾದ ಅಂತಃಶಕ್ತಿಯನ್ನು ಬಳಸಿ ಮಾತಿನಲ್ಲಿ ಹಿಡಿತ ಸಾಧಿಸಿದರೆ ನೀವು ಈ ಪರೀಕ್ಷೆಯಲ್ಲಿ ಗೆದ್ದು ರಾಜಯೋಗದ ಸಂಪೂರ್ಣ ಫಲವನ್ನು ಅನುಭವಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.